ಎಪ್ಪತ್ತೈದು ಪರ್ಸೆಂಟ್ ಈ ಬಾರಿ ಎಪ್ಪತ್ತೈದು ಪರ್ಸೆಂಟ್ ಈ ಬಾರಿ ಒಂದು ರೆಕಾರ್ಡ್ ಮಾರ್ಜಿನ್ ನಲ್ಲಿ ನೀವು ಗೆದ್ಕೊಂಡು ಬರ್ತೀರಾ ನೀವು ಪಾರ್ಲಿಮೆಂಟ್ ನಲ್ಲಿ ನಿಮ್ಮ ಕಾಲು ಇಡಿಯುವಾಗ ಇಡೀ ಪಾರ್ಲಿಮೆಂಟ್ ನಲ್ಲಿ ಮಾತಾಡ್ತಾರೆ ಎಷ್ಟು ಒಳ್ಳೆ ವಿಜಯಪುರ ಜನ ಈ ಮನುಷ್ಯ ಮತ್ತೊಮ್ಮೆ ಒಂದು ಅವಕಾಶ ಕೊಟ್ಟು ಒಂದು ದೊಡ್ಡ ಒಂದು ಸಂಖ್ಯೆಯಲ್ಲಿ ಗೆಲ್ಲಿಸಿ ಕಳಿಸಿದ್ದಾರೆ ನೀವು ಗೆಲ್ಲುವಾಗ ನೀವು ಗೆಲ್ಲುವಾಗ ಹೆಮ್ಮೆ ತಮಕ್ ಮಾತ್ರ ಅಲ್ಲ ಸರ್ ವಿಜಯಪುರ ಅಂತ ಹೆಮ್ಮೆ ಬಂದೇ ಬರ್ತದೆ ನಾವು ಅದು ಮಾಡಿ ತೋರಿಸ್ತೀರಾ ನಾನು ಕೂಡ ಒಂದು ಸಣ್ಣ ತಮಿಳ್ ಮಾಡ್ತಾ ಇದ್ದೀವಿ ಮೋಡಜಿ ಅವರ ಕಾಲದಲ್ಲಿ ತಮಿಳ್ನಾಡ್ನಲ್ಲಿ ಬಿಜೆಪಿ ಬರಬೇಕು ತಮಿಳ್ನಾಡಿನಲ್ಲಿ ಒಂದು ಬದಲಾವಣೆ ಬರಬೇಕು ಬಹಳ ಒಂದು ಹೋರಾಟ ಮಾಡ್ತಾ ಇದ್ವಿ ನಾವು ಕೂಡ ಕರ್ನಾಟಕದಲ್ಲಿ ಬಿಜೆಪಿ ಎಷ್ಟು ಗಟ್ಟಿಯಾಗಿದೆ ಅದೇ ರೀತಿಯಲ್ಲಿ ಗಟ್ಟಿ ಮಾಡಬೇಕು ಹೊರಟು ನಮಗೊಂದು ಸಮಯ ಕೊಟ್ಟಿದ್ದೀರಾ ಇಲ್ಲಿ ಬಂದು ತಮ್ಮೆಲ್ಲಾ ಪ್ರೀತಿ ತಗೊಂಡು ನನಗೆ ಗೊತ್ತಿರುವ ಎರಡು ವಿಚಾರ ತಮ್ಮಲ್ಲಿ ಶೇರ್ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದೀರಾ ಬಹಳ ಪ್ರೀತಿಯಲ್ಲಿ ವಿಜಯಪುರದಲ್ಲಿ ತಾವೆಲ್ಲರೂ ಕೂಡ ಬಂದಿದ್ದೀರಾ ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸಿ

ಐವತ್ತು ಜನ ನೂರು ಜನ ನೂರ ಐವತ್ತು ಜನ ಎರಡ್ನೂರು ಜನ ಎರಡ್ನೂರ ಐವತ್ತು ಜನ ಮುನ್ನೂರು ಜನ ವೋಟ್ ಹಾಕ್ಬಿಟ್ಟು ನಾವು ಕೂರ್ಬೇಕು ನೆಕ್ಸ್ಟ್ ಯಾರು ವೋಟ್ ಹಾಕ್ಲಿಕ್ಕೆ ಹೋಗ್ತಾರೋ ಅವ್ರಿಗೆ ನಾವು ಬೆಂಬಲ ಕೊಡಬೇಕು ನಾವೆಲ್ಲ ವೋಟ್ ಹಾಕಿ ಬಿಜೆಪಿ ಕೇಂದ್ರದಲ್ಲಿ ಕೂತಿದ್ದೀವಿ